ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂರು ಬಾಣಂತಿಯರು ಸಾವನ್ನಪ್ಪಿರುವ ಘಟನೆಯ ಮುಂಚೆ, ಅಂದರೆ ಜನವರಿ ತಿಂಗಳಲ್ಲಿ ಆಂಧ್ರದ ಗರ್ಭಿಣಿ ಸ್ತ್ರೀ ಚಿಕಿತ್ಸೆ ಪಡೆದುಕೊಂಡು ಸಾವನ್ನಪ್ಪಿದ್ದಳು ಎಂಬ ಭಯಾನಕ ವಿಷಯ ತಡವಾಗಿ ಬೆಳಕಿಗೆ ಬಂದಿದೆ. ಸತ್ಯಸಾಯಿ ಜಿಲ್ಲೆಯ ಮಡಕಶಿರ ತಾಲೂಕಿನ ಜಮ್ಮಲಮಡುಗು ಗ್ರಾಮದ 24 ವರ್ಷದ ಜ್ಯೋತಿ ಎನ್ನುವರೇ ಮೃತಪಟ್ಟ ದುರ್ದೈವಿಯಾಗಿದ್ದಾರೆ. ಈ ಬಗ್ಗೆ ದೇವರಾಜ್ ಮಾತನಾಡಿ, ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಜನವರಿ 7ರಂದು ದಾಖಲಾಗಿದ್ದು, ಡಾಕ್ಟರ್ ಪೂಜಾ ಸಿಸೇರಿಯನ್ ಮಾಡಿದ್ದು ಗಂಡು ಮಗು ಜನನವಾಗಿದೆ. ಆದರೆ ತೀವ್ರ ರಕ್ತಸ್ರಾವ ಉಂಟಾದರೂ ಸಹ ನಮಗೆ 2 ದಿನಗಳ ನಂತರ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಾಣಿ ವಿಲಾಸ್ ಆಸ್ಪತ್ರೆಗೆ ಸಾಗ ಹಾಕಿದ್ದಾರೆ. ಅಲ್ಲಿಯೂ ಚಿಕಿತ್ಸೆ ಫಲಕಾರಿಯಾಗದೆ ಜನವರಿ 14ರಂದು ಮೃತಪಟ್ಟಿದ್ದಾಳೆ ಎಂದು ಅಲವತ್ತುಕೊಂಡಿದ್ದಾರೆ. ಈ ಬಗ್ಗೆ ತಡವಾಗಿ ಶುಕ್ರವಾರ ಇಂದು ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ನ್ಯಾಯ ಬೇಕು. ಇಲ್ಲಿನ ಡಾಕ್ಟರ್ಗಳನ್ನ ನಾವು ಸಸ್ಪೆಂಡ್ ಮಾಡಲೇಬೇಕು. ಹೊಸ ಡಾಕ್ಟರ್ನ ತರಿಸಲೇಬೇಕು.
ಇನ್ನು ಈ ಒಂದು ಶುಕ್ರವಾರ ಪ್ರತಿಭಟನೆ ವೇಳೆ ಮೃತ ಜ್ಯೋತಿಯ 1 ತಿಂಗಳ ಗಂಡು ಮಗುಗೆ ಅಜ್ಜಿ ಡಬ್ಬದಿಂದ ಹಾಲು ಉಣಿಸುತ್ತಿರುವುದು ಎಲ್ಲರ ಮನ ಕಲಕುವಂತಿತ್ತು. ಆ ವಿಧಿಗೆ ಇಡೀ ಶಾಪ ಹಾಕುವಂತಿತ್ತು.
ಘಟನೆ ಯಾವತ್ತು ಇದಾಗಿದ್ದು? ಯಾವ ಊರು ನಿಮ್ಮದು?
ಸರ್, ನಮ್ಮದು ತವ್ರ ಮನೆ ಬಂದ್ಬಿಟ್ಟು ಕಾರ್ದಾಸ್ನಟ್ಟಿ, ಜಮ್ಮಲ್ ಬಂಡೆ ಗಂಡು ಮನೆ.
ಹಾಂ.
ಮಡಕಶಿರ ತಾಲೂಕು, ಮಡಕಶಿರ ಮಂಡಲು, ಸತ್ಯಸಾಯಿ ಜಿಲ್ಲಾ, ಆಂಧ್ರ ಸರ್ ನಮ್ಮದು.
ಹಾಂ. ಹ್ಞೂ.
ನಾವು ಡಿಲ್ವರಿಗೆ ಅಂತ 7ನೇ ತಾರೀಕು ಬಂದ್ವಿ ಇಲ್ಲಿಗೆ.
ಎಲ್ಲಿಗೆ ಬಂದ್ರಿ?
ಗೌರ್ಮೆಂಟ್ ಹಾಸ್ಪಿಟಲ್ಗೆ.
ಹಾಂ.
ಪಾವಗಡ ಗೌರ್ಮೆಂಟ್ ಹಾಸ್ಪಿಟಲ್ಗೆ 7ನೇ ತಾರೀಕು ಬಂದ್ವಿ.
ಹಾಂ.
7ನೇ ತಾರೀಕು ಬಂದರೆ ಇಲ್ಲ, ಮಗು ಉಮ್ನೀರದು ಕುಡ್ದೈತೆ, ನಾರ್ಮಲ್ ಮಾಡೋಕ್ಕಾಗೋದಿಲ್ಲ, ಸಿಜರಿನ್ ಮಾಡ್ಬೇಕಂತ ಹೇಳ್ಬಿಟ್ಟು ಆಪ್ರೇಷನ್ ಸಿಜರಿನ್ ಮಾಡಿ ಮಗು ತೆಗೆದು ಕೊಟ್ಟರು. ಆಮೇಲೆ ಜಾಸ್ತಿ ಬ್ಲೀಡಿಂಗ್ ಆಗೈತೆ, ನಮಗೇನು ತೋರಿಸ್ಲಿಲ್ಲ.
ಹಾಂ.
ಪಾಪನ್ನ ಡೆಲಿವರಿ ಮಾಡಿ ಅದ ಒಳಗಡೆ ರೂಮ್ನಾಗೆ ಇಟ್ಕೊಂಡಿದ್ರು. ಪಾಪು ಮಾತ್ರ ಈ ಕಡೆ ಕೊಟ್ಟಿದ್ರು.
ಹ್ಞೂ.
ಸಣ್ಣ ಪಾಪನ್ ಕೊಟ್ಟರು. ಡೆಲಿವರಿ ಮಾಡಾದ್ಮೇಲೆ ಜಾಸ್ತಿ ಬ್ಲೀಡಿಂಗ್ ಆಗೈತೆ, ವಾಣಿ ವಿಲಾಸಕ್ಕೆ ತಗೊಂಡೋಗ್ರಿ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಬರ್ಕೊಟ್ರು.
ಹ್ಞೂ.
2 ದಿವಸ ಇಲ್ಲೇ ಇಟ್ಕೊಂಡು 2 ದಿವಸ ಆದ್ಮೇಲೆ ವಾಣಿ ವಿಲಾಸಕ್ಕೆ ಬರ್ಕೊಟ್ರು.
ಹ್ಞೂ.
ವಾಣಿ ವಿಲಾಸಕ್ಕೆ ಹೋಗಿ ಅದನ್ನ 7ನೇ ತಾರೀಕು ಡೆಲಿವರಿ ಆಗಿದ್ದು, 14ನೇ ತಾರೀಕು ಡೆತ್ ಆಗಿತ್ತು ಸರ್.
ಈಗ ನಿಮ್ಮ ಹೆಸರು ಹೇಳು, ಡೆತ್ ಆಗಿರೋರ ಹೆಸರು ಹೇಳು.
ಜ್ಯೋತಿ.
ಜ್ಯೋತಿ ಅಂತ. ಎಷ್ಟು ವಯಸ್ಸು ಎಷ್ಟು ಅವ್ರದ್ದು?
23 ವರ್ಷ.
23 ವರ್ಷ.
22.
ಈಗ ಎಷ್ಟನೇ ಮಗು ಇದು?
ಫಸ್ಟ್ನೇ ಮಗು.
ಫಸ್ಟ್ನೇ ಮಗುನಾ? ಹಾಂ. ಗಂಡ ಯಾರು ಇದ್ದಾರಾ?
ಗಂಡ ದೇವರಾಜ್.
ದೇವರಾಜ್. ಹೇಳಪ್ಪ.
ದೇವರಾಜ್, ಏನು ಯಾವ ಥರ ಆಯಿತು, ಏನು ಘಟನೆಗಳು? ನಿಂದು ಯಾವ ಊರು? ಈಗ ನಿಮ್ಮ ಹೆಂಡತಿ ಡೆತ್ ಆಗಿರೋದು ಊರು ಯಾವ ಊರು?
ಅದು ನನ್ನ ಹೆಂಡ್ತಿ ಬಂದ್ಬಿಟ್ಟು ಕಾರದಾಸನಹಟ್ಟಿ ಸರ್.
ಹಾಂ.
ನಮ್ಮ ಬಂದ್ಬಿಟ್ಟು ಜಮ್ಮಲಬಂಡೆ ಸರ್.
ಹಾಂ.
ಅಲ್ಲಿ ನೈಟು 7ನೇ ತಾರೀಕು ಬಂದ್ಬಿಟ್ಟು ಇಲ್ಲಿ ಡೆಲಿವರಿ ಮಾಡಿದರೆ ಸಂಡೇ ಸರ್ ಅವತ್ತು.
ಹ್ಞೂ.
ಇಲ್ಲ ಡಾಕ್ಟ್ರ್ ಇಲ್ಲ ಅಂತಂದು ಹೇಳ್ಬಿಟ್ಟು ಮಧ್ಯಾಹ್ನ ಸಿಜರಿನ್ ಸರ್.
ಡೆಲಿವರಿ ನಾರ್ಮಲಿ ಆಯಿತಾ, ಸಿಜರಿನ್ ಆಯಿತಾ? ಸಿಜರಿನ್ ಮಾಡಿದ್ರಾ? ಹಾಂ.
ಸಿಜರಿನ್ ಮಾಡಿಬಿಟ್ಟು ಅವರು ನಮ್ಗೆ 5-6 ಗಂಟೆ ಆದ್ಮೇಲೆ ನಮ್ಮ ತೋರಿಸ್ಲಿಲ್ಲ ನಮ್ಮ ಇವ್ರನ್ನ.
ಹಾಂ.
ಪಾಪನ ಮಾತ್ರ ಹೊರಗಡೆ ಕೊಟ್ಟಿದ್ವಿ.
ಹಾಂ.
ಮತ್ತೆ 4 ಗಂಟೆಗೆ ಅಲ್ಲ, ಒಂದು 6 ಗಂಟೆಗೆ ಬಂದ್ಬಿಟ್ಟು ಬ್ಲೀಡಿಂಗ್ ಜಾಸ್ತಿ ಆಗ್ತೈತೆ, ಇದಾಗಲ್ಲ ಅಂತೇಳಿ ಯಾತ ಒಂದು ಕಳ್ಸಿ ಹೇಳಿದರು.
ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಟ್ಟು 4 ಗರ್ಭಿಣಿಯ ಸ್ತ್ರೀ ಸಾವಾಗಿದೆ. ಈ ಎಲ್ಲ ಘಟನೆಗೆ ಸಂಬಂಧಿಸಿದಂತೆ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿಲ್ಲ ಶಾಸಕರು ಎಚ್.ವಿ. ವೆಂಕಟೇಶ್. ಜೊತೆಗೆ ಮೃತ ಕುಟುಂಬಗಳಿಗೆ ಸಾಂತ್ವನ ತಿಳಿಸಲು ಸಹ ಅವರಿಗೆ ಟೈಮ್ ಇಲ್ಲ ಎಂದು ಜೆಡಿಎಸ್ ರೈತ ಘಟಕದ ಅಧ್ಯಕ್ಷರಾದಂಥ ಗಂಗಾಧರ ನಾಯ್ಡು ಶಾಸಕರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಈ ತಾಲೂಕಿನ ಶಾಸಕರು ಈ ತಾಲೂಕಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೇ ಫೆಬ್ರವರಿ 14ನೇ ತಾರೀಕು ಒಂದು ಆಪರೇಷನ್ ಆಗಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಸಾವಾಗುತ್ತೆ. ಆವಾಗ ಈ ತಾಲೂಕಿನ ಶಾಸಕರು ಎಚ್ಚೆತ್ಕೋಬೇಕಾಗಿತ್ತು. ಅದಕ್ಕೆ ಮುಂಚೆನೂ ಕೂಡ ಬೇಜಾನು ಇದೇ ಥರ ಇನ್ಸಿಡೆಂಟ್ ನಡೆದಿದೆ. ಆದರೂ ಕೂಡ ಇವರು ಎಚ್ಚೆತ್ಕೊಂಡಿಲ್ಲ. ತದನಂತರ 2022ನೇ ತಾರೀಕು ಫೆಬ್ರವರಿ 22ನೇ ತಾರೀಕು ಸರಣಿ ಸಾವಾಗುತ್ತೆ. ಆವಾಗ ಕೂಡ ಇವ್ರು ಬಂದು ತೀರ್ಕೊಂಡಂಥ ಮಹಿಳೆಯರಿಗೆ ಸಾಂತ್ವನ ಹೇಳಿಲ್ಲ. ಇವ್ರಿಗೆ ರಾಜ್ಯಸಭಾ ಚುನಾವಣೆ ಮುಖ್ಯವಾಗಿತ್ತು, ಇವ್ರ ರೆಸಾರ್ಟ್ ರಾಜಕಾರಣ ಮುಖ್ಯವಾಗಿತ್ತು. ಮತ್ತೆ ಈ ದೇಶದ್ರೋಹಿ ಹೇಳಿಕೆ ಕೊಟ್ಟಂತ ನಸೀರ್ ಹುಸೇನ್ಗೆ ಇವ್ರು ಬೆಂಬಲ ಕೊಡಬೇಕಾಗಿತ್ತು, ಅವ್ರನ್ನ ಗೆಲ್ಲಿಸ್ಬೇಕಾಗಿತ್ತು. ಆದ್ರೆ ಇಲ್ಲಿ ಇವ್ರನ್ನ ಗೆಲ್ಲಿಸಿದಂತ ಈ ಪಾವಗಡದ ನಾಗರಿಕರ ಕಷ್ಟಕ್ಕೆ ಇವರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ.
ಪಾವಗಡ ತಾಲೂಕಿನ ನಾಗರಾಪುರ ಗ್ರಾಮದಲ್ಲಿ ವೆಂಕಟೇಶ್ ಮತ್ತು ಸುಜಾತ ಎನ್ನುವ ದಂಪತಿಗಳು ಮನೆ ಕಟ್ಟಿಕೊಳ್ಳುವಾಗ ಇದೇ ಗ್ರಾಮದ ಕೃಷ್ಣಪ್ಪ ಮತ್ತು ಗೋವಿಂದಪ್ಪ ಎನ್ನುವರು ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ಈ ಬಗ್ಗೆ ವೈನಸ್ಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಲು ಸಹ ಪೊಲೀಸರು ಯಾವುದೇ ಕ್ರಮ ಜರುಗಿಸುತ್ತಿಲ್ಲ ಎಂದು ಶುಕ್ರವಾರ ತಹಶೀಲ್ದಾರ್ ಕಚೇರಿಯ ಮುಂಭಾಗ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನೋಡ್ದು ಕೆಟ್ಟ ಕೆಟ್ಟ ಪದಗಳೆಲ್ಲ, ವರಷ್ಟು ಪದಗಳೆಲ್ಲ ಮಾತಾಡಿ, ಕೊಲೆ ಮಾಡ್ತೀವಿ ಮನೆ ಕಟ್ಟಿದ್ರೆ ಯಾರು ಬರ್ತಾರೆ ನಿನಗೆ, ಹಂಗೆ ಹಿಂಗೆ ಎಲ್ಲ ಇದು ಮಾಡಿ ಹೋದ್ರು. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅದು FIR ಮಾಡಿಲ್ಲ ಸರ್.
ಯಾರ್ದು ಜಾಗ, ಯಾರ್ದು ನಿಮ್ಮ ಮನೆ?
ನಮ್ಮ ಜಾಗನೇ ಸರ್ ಅದು.
ಹಾಂ.
ಅವ್ರ ಊರೆಲ್ಲ ಕಬ್ಜಾ ಮಾಡಿದ್ದಾರೆ.
ಯಾರು, ಏನು ಹೆಸರು ಅವ್ರದ್ದು?
ಅವರು ಗೋವಿಂದಪ್ಪ ಅಂತ.
ಊರು ಯಾವ ಊರು ಅವ್ರದ್ದು?
ಅವರೇ ಅದೇ ಊರೇ ನಾಗಲಾಪುರ ಸರ್.
ಹಾಂ.
25 ಎಕರೆ ಕಬ್ಜಾ ಮಾಡಿಬಿಟ್ಟಾರೆ.
ಹಾಂ.
ಮನೆಗಳೆಲ್ಲ ಇದ್ದಾವೆ, SC colony, Bhovi colony ಎಲ್ಲ ಬಿದ್ದಿದೆ, ಸ್ಕೂಲು ದೇವಸ್ಥಾನ ಎಲ್ಲ ಬಿದ್ದಿದೆ. ಅವರೆಲ್ಲ ನಂದೇ, ನಾನು ಹೇಳಿದ್ದೆ ಕೇಳಬೇಕು ಅಂತ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ ಊರಲ್ಲಿ.
ನಮ್ಮ ಜಾಗದಲ್ಲಿ ನಾವು ಆವತ್ತಿಂದ ಇದೀವಿ. ಪಂಚಾಯತಲ್ಲಿ ಖಾತೆ ನಮ್ಮವರೆಲ್ಲ ಕಟ್ಕೊಂಡಾಗ ಒಂದು 70-80 ವರ್ಷದಿಂದ ಇದೆ ನಮ್ಮ ತಾತ ಕಾಲದಿಂದ.
ಎಷ್ಟು ವರ್ಷ ಅನುಭವ?
ಇವಾಗ ಬಂದು ಈ ಥರ ಮಾಡ್ತಾ ಇದ್ದಾರೆ ಸರ್.
ಏನು ಹೆಸರು ನಿಂದು?
ನಮ್ಮ ಹೆಸರು ವೆಂಕಟೇಶ್ ಅಂತ.
ಅವ್ರ ಹೆಸರು?
ಅವ್ರ ಹೆಸರು ಸುಜಾತ.
ಇದೇನು ಕೈಯಲ್ಲ?
ನಿನ್ನೆ ಸರ್, 8:30 ಇಲ್ಲ ಬೆಳಿಗ್ಗೆ.
ಏನಾಗಿದೆ ಕೈಗೆ? ಏನಾಗಿದೆ?
ಅವ್ರು ಕಟ್ಟಿಗೆ ತಗೊಂಡು ಹೊಡೆದಾರೆ ಸರ್.
ಯಾರು ಹೊಡೆದಿರೋದು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ ಅಂತನಾ? ಅದೇ ಊರು ನಾಗಲಾಪುರ ಅಣ್ಣ?
ಅದೇ ಊರೇ ಸರ್. ಅವ್ರ ಅಣ್ಣ ತಮ್ಮಂದಿರು ಐದಾರು ಜನ ಬಂದು ನಾವಿಬ್ಬರೇ ಇದ್ರೆ ಈ ಥರ ಮಾಡಿದ್ದಾರೆ.
ಗೋವಿಂದಪ್ಪ ತಮ್ಮನ ಅವ್ರ ಕೃಷ್ಣಪ್ಪ?
ಹಾಂ, ಅವ್ರ ತಮ್ಮ. ಏನೋ ಎಲ್ಲ ಯಾರೋ ಬರ್ತಾರೆ, ಏನೋ ಮಾಡ್ತಾರೆ, ಎಲ್ಲ ನೀವು ಕೊಲೆ ಬೇಕಾದ್ರೆ ಮಾಡ್ತೀವಿ, ನಿನ್ಗೆ ಯಾರು ಬರ್ತಾರೆ ಬರಲಿ ಅಂತಾರೆ ಸರ್. ನಮ್ಗೆ ಯಾರು ಹಿಂದೆ ಮುಂದೆ ಇಲ್ಲ, ಅದಕ್ಕೆ ನಿಮ್ಮನ್ನ ಇದು ಮಾಡ್ತಾ ಇದ್ದೀವಿ ಸರ್.
ಅಲ್ಲಪ್ಪ, ಈಗ ನೀವು ಮನೆ ಕಟ್ಟಿರೋ ಜಾಗ ಅವ್ರದ್ದು ಅಂತ ಹೇಳ್ತಾ ಇದ್ದಾರಾ?
ಅವ್ರದ್ದು ಅಂತ ಹೇಳ್ತಾರೆ ಸರ್.
ದಾಖಲಾತಿ ಏನಿದೆ ಅವ್ರದ್ದು? ಅವ್ರ ಹತ್ರ?
ಅವ್ರದ್ದು ಪಾನಿ ಇದೆ ಅಂತ ಸರ್. ಮೊನ್ನೆ ಆಗಸ್ಟಲ್ಲಿ ತಿಂಗಳಲ್ಲಿ ತಗೊಂಡಾರಂತ ಊರೆಲ್ಲ 25 ಎಕರೆ.
ಇಡೀ ಊರೆಲ್ಲ ತಗೊಂಡ್ಬಿಟ್ಟವ್ರಂತ?
25 ಎಕರೆ ತಗೊಂಡಿದ್ದಾರೆ. ನಮ್ಮ ಜಾಗ ಅಂತ ಏನು ಅವ್ರದ್ದು ಬಂದು 7/4, ನಮ್ದು ಬಂದು 7/11 ಸರ್ವೆ ನಂಬರ್. ಅವ್ರಿಗೂ ಗೊತ್ತು. ಬೇಕಂತ ದೌರ್ಜನ್ಯದಿಂದ ಮಾಡ್ತಾ ಇದ್ದಾರೆ ಸರ್. ಯಾರು ಮುಂದೆ ಹೋದ್ರೆ ಯಾರು ಏನು ನಮ್ಗೆ ರೆಸ್ಪಾನ್ಸ್ ಆಗ್ತಾ ಇಲ್ಲ ಸರ್.
ಎಲ್ಲಿ ಕಂಪ್ಲೇಂಟ್ ಎಲ್ಲಿ ಕೊಟ್ಟಿದ್ದೀರಾ?
ಹೊಸಕೋಟೆಯಲ್ಲಿ ಕೊಟ್ಟಿದ್ದೀವಿ ಸರ್. ಅವ್ರೇನು ರೆಸ್ಪಾನ್ಸ್ ಆಗಿಲ್ಲ ಸರ್. ನಿನ್ನೆ ಕೊಟ್ಟಿರೋದು ಬೆಳಗ್ಗೆ ಹೋಗಿ.
ಇನ್ನು ಈ ದಂಪತಿಗಳಿಗೆ ಬೆಂಬಲವನ್ನು ನೀಡಿ ರಾಜ್ಯ ಮಹಾ ಅಧಿಕ ಸಂಘಟನೆಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಮಾತನಾಡಿದ್ದಾರೆ.
ಕಾರಣ ಏನಪ್ಪ ಅಂದರೆ, ಸುಮಾರು ಒಂದು 50-60 ವರ್ಷಗಳಿಂದ ಕೂಡ ಅಲ್ಲಿ 140 ಮನೆಗಳಿದ್ದಾವೆ. ಆ 140 ಮನೆಗಳು ಕೂಡ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥವು. ಖಾತೆ ಆಗಿದೆ, ಅವ್ರ ಹೆಸರಿಗೆ ಕಂದಾಯ ಕಟ್ಸ್ಕೊಂಡಿದ್ದಾರೆ. ಮೂಲಭೂತ ಸೌಕರ್ಯ ಆಗಿರ್ತಕ್ಕಂತಹ ನೀರು, ಶೌಚಾಲಯ ಇವೆಲ್ಲ ಕೂಡ, ಚರಂಡಿ ವ್ಯವಸ್ಥೆ ಕೂಡ ಆಗಿದೆ. ಮತ್ತು ಇತ್ತೀಚೆಗೆ JJM ಅಂತೇಳಿ ಮನೆ ಮನೆಗೂ ಒಂದು ನಲ್ಲಿ ಅಂತೇಳಿ ಅದನ್ನು ಕೂಡ ಹಾಕಿದ್ದಾರೆ. ಇಷ್ಟೆಲ್ಲ ಹಾಕಿದ್ರು ಕೂಡ ಅಧಿಕೃತವಾದ ದಾಖಲಾತಿ ಇದ್ದರೂ ಕೂಡ ಅವರಿಗೆ ಬೇರೆಯವರು ನಂದು ಜಮೀನು ಅಂತ ಹೇಳ್ಬಿಟ್ಟು ಕಬ್ಜಾ ಮಾಡಕ್ಕೆ ಬರ್ತಾ ಇದ್ದಾರೆ ಅಂದರೆ, ಅಲ್ಲಿ ಬಹುಶಃ ನನಗನ್ನಿಸ್ದಂಗೆ ರಾಜಕೀಯ ದಬ್ಬಾಳಿಕೆ ಇದೆ ಅಂತ ಅನ್ಸುತ್ತೆ.
ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.